ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ solo traveler Sharath. ಇವತ್ತು ಒಂದು ಅದ್ಭುತವಾದಂಥ ಮಾಹಿತಿ ಕೊಡೋಕ್ಕೆ ನಾನು ನಿಮ್ಮ ಜೊತೆ ಬಂದಿದ್ದೀನಿ. ಅದು ಏನಪ್ಪ ಅಂದರೆ, ಜನವರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬರುವಂತಹ ಕರ್ನಾಟಕದಲ್ಲಿ ಮತ್ತು Mysore ಜಿಲ್ಲೆಯ ಕೆ ಆರ್ ನಗರ ತಾಲೂಕಲ್ಲಿರುವಂತಹ ಧನುಷ್ಕೋಟಿ ಜಲಪಾತ ಅಂತಲೂ ಕೂಡ ಕರೀತಾರೆ. ಹಾಗೆ ಶ್ರೀರಾಮ ಚುಂಚನಕಟ್ಟೆ ದೇವಾಲಯ ಭಾರಿ ದನಗಳ ಜಾತ್ರೆ ಅಂತಲೂ ಕೂಡ ತುಂಬ ಕರ್ನಾಟಕದಲ್ಲಿ ಫೇಮಸ್ ಆಗಿದೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳೋಣ ಅಂತ ಬಂದಿದ್ದೀನಿ. ಅದು ಏನಪ್ಪ ಅಂದರೆ, ಅತಿ ಹೆಚ್ಚಾಗಿ ಬೇಕಾಗಿರುವಂತಹ ಮಾಹಿತಿ ನಮ್ಮ ಕರ್ನಾಟಕದ ನನ್ನ ಪ್ರೀತಿಯ ರೈತ ಬಾಂಧವರಿಗೆ. ಈ ವಿಷಯ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಗುಲ್ಬರ್ಗ, Hubli, Dharwad, ಬೆಳಗಾವಿ, Mysore, Chamarajanagar ಹಾಗೂ ಹಾಸನ್ ಮತ್ತು ಅರಸೀಕೆರೆ ಹಾಗೂ ನಮ್ಮ ಕರ್ನಾಟಕದ Mandya ಮತ್ತು madduru, ಚನ್ನಪಟ್ಟಣ, Ramanagara ಎಲ್ಲ ಕಡೆಯಿಂದನೂ ಕೂಡ ನಮ್ಮ ಚುಂಚನಕಟ್ಟೆ ಜಾತ್ರೆಗೆ ಹಳ್ಳಿಕಾರ್ ತಳಿ ಎತ್ತುಗಳನ್ನು ಇಲ್ಲಿ ಕಟ್ಟಲಾಗುತ್ತೆ. ಅದ್ಧೂರಿಯಾಗಿ ಭಾರಿ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ಇಲ್ಲಿ ಕೊಂಡುಕೊಳ್ಳುವವರು ಕೂಡ ಬರ್ತಾರೆ. ಹಾಗೆ ಅದನ್ನು ಹಳ್ಳಿಕಾರ್ ಹಸುಗಳನ್ನು ಅಲ್ಲಿ ಜಾತ್ರೆಯಲ್ಲಿ ಕಟ್ಟಿ ನಂತರ ಪ್ರದರ್ಶನ ಕೂಡ ನೀಡೋಕ್ಕೆ ಜಾತ್ರೆಗೆ ಬರ್ತಾರೆ. ತುಂಬಾ ಹತ್ತು ದಿನಗಳ ಜಾತ್ರೆ ತುಂಬಾ ಖುಷಿ ತರುತ್ತೆ ಎಲ್ಲ ರೈತರಿಗೂ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಹೇಳೋದಲ್ಲ, ನೀವು ಕೂಡ ಒಮ್ಮೆ ಬಂದು ವಿಸಿಟ್ ಕೊಡ್ಬೋದು. ಈ ತಿಂಗಳು ಡಿಸೆಂಬರ್ ಎಂಡಿಂಗಲ್ಲೇ ಅಲ್ಲಿ ಜಾತ್ರೆಗೆ ಎಲ್ಲ ವ್ಯವಸ್ಥೆ ಕೂಡ ಮಾಡ್ಕೊಳ್ಳೋಕ್ಕಾಗುತ್ತೆ. ಅಲ್ಲಿ ನೀವು ನೋಡ್ಬೋದಾದಂಥದ್ದು ಕೆಲವು ಕಡೆ ದೊಡ್ಡ ದೊಡ್ಡ ಅದ್ಭುತವಾದಂತಹ ಒಂದು ಹಳ್ಳಿಕಾರ್ ಎತ್ತುಗಳನ್ನು ಕೂಡ ಅಲ್ಲಿ ತರ್ತಾರೆ ನಮ್ಮ ರೈತರು. ಅದನ್ನು ನೋಡೋದಕ್ಕೆ ಅಂತಲೇ ಕೂಡ ತುಂಬ ಜನ ಬರ್ತಾ ಇರ್ತಾರೆ ಮತ್ತು ತಗೊಂಡು ಕೂಡ ಅವರ ಕಡೆ ಹೋಗ್ತಾರೆ. ಹಾಗೆಯೇ ನಾನು ಲಾಸ್ಟ್ ಇಯರ್ ನೋಡಿದ್ದು ಏಳು ಲಕ್ಷದ ಹಳ್ಳಿಕಾರ್ ಎತ್ತುಗಳು ಒಂದು ಜೊತೆಗೆ ಏಳು ಲಕ್ಷ ಅಂತೆ. ಸೊ ತುಂಬ ಅದ್ಭುತವಾಗಿದ್ದು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಇನ್ನೊಂದು ಮುಖ್ಯವಾದ ವಿಷಯ ನಾನು ನಿಮಗೆ ಹೇಳಬೇಕಾಗಿದೆ. ನಮ್ಮ ರೈತ ಬಾಂಧವರಿಗೆ ಈ ವಿಷಯ ದಯವಿಟ್ಟು ಇದನ್ನು ನೆನಪು ಮಾಡ್ಕೊಳ್ಳಿ. ಆ ಸ್ಥಳಕ್ಕೆ ಬಂದಾಗ ಚುಂಚನಕಟ್ಟೆ ಭಾರಿ ದನಗಳ ಜಾತ್ರೆಯಲ್ಲಿ ಕೆ ಆರ್ ನಗರ ತಾಲೂಕಿನ ಪಶುವೈದ್ಯ ಇಲಾಖೆ ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತೆ ಹತ್ತು ದಿನಗಳ ಕಾಲ. ಆ ಕರ್ತವ್ಯದಲ್ಲಿ ಹಸುಗಳಿಗೆ ಮತ್ತು ಎತ್ತುಗಳಿಗೆ ಏನಾದರೂ ತೊಂದರೆ ಆದರೆ ಯಾವುದೇ ರೀತಿ ಹಣ ಕೊಡುವಂತಿಲ್ಲ, ಫ್ರೀ ಚಿಕಿತ್ಸೆ ಕೂಡ ಅಲ್ಲಿ ಹಸುಗಳಿಗೆ ನಡೆಯುತ್ತೆ. ಅಲ್ಲಿ ನಿಮಗೆ ಆಂಬುಲೆನ್ಸ್ ವ್ಯವಸ್ಥೆ ಬೇಕು ಅಂದರೆ ಒಂದು ಒಂಬತ್ತು ಆರು ಎರಡಕ್ಕೆ ಕರೆ ಮಾಡಬೇಕು. ಇಲ್ಲಾಂದರೆ ನೀವು ಅಲ್ಲೇ ಒಂದು ಟೆಂಟ್ ಕೂಡ ಇರುತ್ತೆ ಡಾಕ್ಟರ್ಗಳಿಗೆ, ಅಲ್ಲಿ ನೀವು ಹೋಗಿ ಅವರನ್ನು ಕರ್ಕೋಗಿ ಟ್ರೀಟ್ಮೆಂಟ್ ಮಾಡಿಸ್ಬೋದು. ಯಾವುದೇ ರೀತಿ ಫೀಸ್ ಕೊಡೋಂಗಿಲ್ಲ, ಇದು ಕರ್ನಾಟಕ ಸರ್ಕಾರ ಫ್ರೀಯಾಗಿ ಕೊಡೋವಂಥದ್ದು. ಒಂದು ವೇಳೆ ಅವರು ಬರಲಿಲ್ಲ ಅಂದರೆ ಸೊ ಆಂಬುಲೆನ್ಸ್ ವ್ಯವಸ್ಥೆ ಇದೆ, ಖಂಡಿತ ಬಂದೇ ಬರ್ತಾರೆ, ಯಾರೂ ಮಿಸ್ ಮಾಡಲ್ಲ. ಹಾಗಾಗಿ ನೀವು ಅದನ್ನು ಉಪಯೋಗ ಪಡ್ಕೋಬೋದು. ಹಾಗೆಯೇ ನೀರಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ ಚುಂಚನಕಟ್ಟೆ ದನಗಳ ಜಾತ್ರೆಗೆ. ಕೆ ಅಲ್ಲಲ್ಲೇ ಒಂದೊಂದು ಕ್ಯಾಂಪ್ ಮಾಡಿ ನಲ್ಲಿ ಎಲ್ಲ ಹಾಕಿರ್ತಾರೆ. ಸೊ ನೀವು ಎತ್ತುಗಳಿಗೆ ನೀರು ತೋರಿಸೋದಕ್ಕೂ ಕೂಡ ನೀವು ಅಲ್ಲಿ ನೀರನ್ನು ಹಿಡ್ಕೊ ಹೋಗ್ಬೋದು. ಹಾಗೆ ಗದ್ದೆ ಬಯಲಲ್ಲೂ ಕೂಡ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳೋದಕ್ಕಿಂತ ಒಮ್ಮೆ ನಮ್ಮ ರೈತ ಬಾಂಧವರು ಹಾಗೂ ಯಾರ್ಯಾರು ದನಗಳ ಜಾತ್ರೆ ನೋಡಿಲ್ಲ ಅವರು ಖಂಡಿತ ಮಿಸ್ ಮಾಡದೆ ಒಮ್ಮೆ ಆದರೂ ಹೋಗಿ ನೋಡ್ಕೊ ಬನ್ನಿ, ತುಂಬ ಅದ್ಭುತವಾಗಿರುತ್ತೆ. ನಂತರ ಅಲ್ಲಿಂದ ಬಂದು ಶ್ರೀರಾಮ ದೇವಸ್ಥಾನ ಅಲ್ಲೇ ಒಂದು ನೂರ ಮೀಟರ್ ಡಿಸ್ಟೆನ್ಸ್ ಇರುತ್ತೆ. ಅಲ್ಲಿ ನೋಡಿ ನೀವು ಕೂಡ ಜಾತ್ರೆ ಮುಗಿಸ್ಕೊ ಬರ್ಬೋದು. ಆದರೆ ಹತ್ತು ದಿನಗಳ ಕಾಲ ಕಂಪಲ್ಸರಿ ಜಾತ್ರೆ ನಡೆಯುತ್ತೆ. ನೋಡಿ ತುಂಬ ಸಂತೋಷದಿಂದ ಅದನ್ನು ವೀಕ್ಷಣೆ ಮಾಡಿ. ಕೆಲವರು ಎತ್ತುಗಳ ಒಂದು ರೈಟ್ ಯಾವ ಥರ ಇರುತ್ತೆ ಅಂದರೆ ಭಯಂಕರ ಇರುತ್ತೆ, ಆದರೆ ಅಷ್ಟೇ ತುಂಬ ಅದ್ಭುತವಾಗಿ ಕಾಣಿಸ್ತವೆ. ನನಗಂತೂ ತುಂಬ ಖುಷಿಯಾಗುತ್ತೆ. ನಾನು ಅದನ್ನು ಕೂಡ ಯೂಟ್ಯೂಬಲ್ಲಿ ಹಾಕ್ತೀನಿ. ಮುಂದಿನ ತಿಂಗಳು ಹೋಗಿ ವಿಡಿಯೋ ಮಾಡಿ ಖಂಡಿತ ನಾನು ಮಿಸ್ ಮಾಡದೆ ಹಾಕ್ತೀನಿ. ಹಾಗಾಗಿ ನನ್ನ ಪ್ರೀತಿಯ ರೈತ ಬಾಂಧವರಿಗೆ ಇದೊಂದು ಸಣ್ಣ ಮಾಹಿತಿನ ತಿಳಿಸ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ನನ್ನ ಚಾನಲ್ ಮೂಲಕ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ಎಲ್ಲ ರೈತರು ಬರಬೇಕು, ನಮ್ಮ ಚುಂಚನಕಟ್ಟೆ ಜಾತ್ರೆಯನ್ನು ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.